ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವಣಗೇರಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂದು ನಮ್ಮ ನ್ಯೂಸ್ ಫಾರ್ India ಇನ್ನು survey connect India Bharat Times ಮಾಧ್ಯಮ ತಂಡದ ವತಿಯಿಂದ ಇಂದು ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಲ್ಲಿ ಮೂಲ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು 2028ರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ವನಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಶಿವಮೂರ್ತಯ್ಯ ಸಸಿಮಠ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಶನದಲ್ಲಿ ಅವರು ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭಿವೃದ್ಧಿ ಕೆಲಸಗಳನ್ನ ತಮ್ಮ ವಾರ್ಡ್ನಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ, ಅವರ ರಾಜಕೀಯತೆ ಯಾವ ರೀತಿಯಾಗಿ ಬಂದ್ರು, ಅವರ ರಾಜಕೀಯ ಉದ್ದೇಶ ಏನು, ಇಲ್ಲಿ ರಾಜಕೀಯಕ್ಕೆ ಬಂದ ಮೇಲೆ ಅವ್ರು ಯಾವ ರೀತಿ ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಬಂದಿದ್ದಾರೆ ಅನ್ನೋದನ್ನ ಅವ್ರ ಮೇಲೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್. ಸರ್ ತಮ್ಮ ಹೆಸರು, ತಮ್ಮ ಯಾವ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು?
ನಾವು ಶಿವಮೂರ್ತಯ್ಯ ಸಸಿಮಠ ಅಂತ ರೀ, ವಣಗೇರಿ ಗ್ರಾಮ ಪಂಚಾಯತಿ ಸದಸ್ಯರು, ಪಂಚಾಯತಿನ ವಣಗೇರಿ.
ಓಕೆ. ವಣಗೇರಿ ಗ್ರಾಮ ಪಂಚಾಯತಿ ಸದಸ್ಯ, ಇವರು ತಾವು ವಣಗೇರಿ.
ವಣಗೇರಿ.
ಸರಿ ಸರ್. ಸರ್, ಈಗ ತಾವು ರಾಜಕೀಯದಿಂದ ಎಷ್ಟು ವರ್ಷ, ಎಲ್ಲಿಂದ ಹೇಗೆ ಪ್ರವೇಶ ತಾವು ರಾಜಕೀಯ ತಾವು ಹೇಗೆ ಬಂದ್ರಿ?
ನಾವು ನಮ್ಮ ಈಶಣ್ಣ ಗುಳಗಣ್ಣವರು ಅವ್ರ ಇದ್ರೊಳಗೆ ಒಂದು ಅವ್ರು ನಮ್ಮ ಊರಲ್ಲಿ ಬರ್ತಿದ್ರಿ ಮೊದಲು, ವೀರಭದ್ರಪ್ಪ ಅವರೇ ಅವರು ಅಂತಂದು.
ಹಾ. ಹ್ಮ್.
ಅವರು BJP ಅಧ್ಯಕ್ಷರಾಗಿದ್ದರು ಅವರು.
ಸರಿ ಸರ್.
ಅವ್ರ ಜೊತೆಗೆ ಬರ್ತಿದ್ರಲ್ರಿ, ಅವರಿಂದ ಒಡನಾಟ ನಡೀತ್ರಿ, ಅವರಿಂದನ ಬೆಳೆದ್ರಿ.
ಹ್ಮ್. ಓಕೆ. ಹಾ.
ಮತ್ತ 2004ರಾಗ ನಾಮಿನೇಷನ್ ಕೊಟ್ಟಿರಿ. ಆಯ್ಕೆ ಆದ್ರಿ. 7ಕ್ಕೆ 7 BJPನ ಬಂದ್ರಿ. ನಮ್ಮ 7 ಮಂದಿ ಇದ್ದು ರೀ, 7 ಮಂದಿ BJPನ ಆಯ್ಕೆ ಆದ್ರಿ.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹಾ. ಓಕೆ.
ಪಂಚಾಯತಿನ BJPನ ಮಾಡಿದ್ರಿ ಅವಾಗ.
ಓಕೆ.
ಫಸ್ಟ್ ನಮ್ಮ ಕೊಪ್ಪಳ ಜಿಲ್ಲೆದೊಳಗ ನಮ್ದೇ ರೀ ಯಲಬುರ್ಗ ತಾಲೂಕ್ ಬಂತ, ಮತ್ತ ಒಣಗೇರಿದ ಫಸ್ಟ್ ಪಂಚಾಯತಿ BJP ಪಂಚಾಯತಿ ಮಾಡಿದ್ರು.
ಹ್ಮ್. ಹಾ ಹಾ. ಮೊಟ್ಟ ಮೊದಲ ಬಾರಿಗೆ.
ಹಾ ಹೌದು.
ಓಕೆ. ಸರ್, ತಾವು 2004ರಿಂದ ತಾವು ಸತತವಾಗಿ ಸದಸ್ಯ ಗ್ರಾಮ ಪಂಚಾಯತಿ ಆಗ್ತಾ ಬಂದಿದ್ದೀರಿ.
ಎರಡು ಬೇರೆ.
ಒಂದ್ ಬಾರಿ ಮಾತ್ರ ತಾವು ಫೇಲ್ಯೂರ್ ಆಗಿ ಮತ್ತೆ ಎರಡು ಬಾರಿ, ಮೂರನೇ ಬಾರಿ ತಾವು ಆಯ್ಕೆ ಆಗಿದ್ದೀರಿ.
ಹಾ ಹೌದು ಸರ್,
ಸರ್, ಈಗ ತಾವು ಆಯ್ಕೆ ಆಗಿದ್ದ ಮುಂಚೆ ಸರ್ ತಾವು ಚುನಾವಣೆ ಸಂದರ್ಭದಲ್ಲಿ ಸರ್ ಜನರಿಗೆ ತಾವು ಭರವಸೆಗಳನ್ನು ಕೊಟ್ಟಿದ್ದಾರೆ ಸರ್. ಸರ್, ಯಾವ ರೀತಿಯಾಗಿ ಭರವಸೆಗಳನ್ನು ಕೊಟ್ಟಿದ್ರಿ ಸರ್?
ಕೊಟ್ಟಿರ್ ಸರ್.
ಆ ಭರವಸೆ ಸರ್ ತಾವು ಎಷ್ಟು ಪರ್ಸೆಂಟ್ ಕೆಲಸಗಳನ್ನ ಪೂರೈಸಿದ್ರಿ ಸರ್ ತಾವು?
ಅವ್ರ ಮನಿ ಕೇಳಿದವರಿಗೆ ಮನೇನ ಮತ್ತ ಹಾಕಿ ಕೊಡ್ತೀರಿ.
ಓಕೆ.
ಈಗ ನೂರಾರು ಮಂದಿ ಕೇಳ್ತಾರೆ, ಒಂದು 10 ಮಂದಿಗೆ ಮಾಡ್ಬೋದ್ರಿ, ಮತ್ತ ನೆಕ್ಸ್ಟ್ ಇದನ್ನ ಮಾಡ್ತೀವಿ ಅಂತ ಆಶ್ವಾಸನೆ.
ಹ್ಮ್.
ಒಂದು ರಸ್ತೆಗಳನ್ನ ಕೇಳಿದ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿಕೊಟ್ಟಿವ್ರಿ.
ಹಾ.
ನೀರಿಂದ ಕೇಳಿದ್ರ ನೀರಿಂದ ಅನುಕೂಲ ಮಾಡಿಕೊಟ್ಟಿವ್ರಿ.
ಓಕೆ.
ಯಾವುದೇ ಅವ್ರದ್ದು ಹೊಲದ ಕೆಲಸ ಇರ್ಬೋದು, ಮನಿ ಕೆಲಸಗಳಿರ್ಬೋದು, ಹಿಂಗ ಅಂತಂದ್ರ ನಿಂತ ಮಾಡಿಕೊಟ್ಟಿವ್ರಿ.
ಹ್ಮ್. ಸರ್, ಎಲ್ಲ ಕೆಲಸ ಕಾರ್ಯಗಳನ್ನು ಬಂದಿದ್ದೀವಿ. ಸರಿ ಸರ್. ಸರ್, ಈಗ ತಾವು ಆಯ್ಕೆ ಆದ್ಮೇಲೆ, ಈಗ 2020ರ ತಾವು ಆಯ್ಕೆ ಆದ್ಮೇಲೆ ಸರ್, 2.5 ವರ್ಷ ಬಿಜೆಪಿ ಸರ್ಕಾರ ಇತ್ತು.
ಹೌದು.
ಸರ್, ಈಗ ಮತ್ತೆ ಎರಡು ಬಿಜೆಪಿ ಸರ್ಕಾರ 2 ವರ್ಷ, ಮೂರನೇ ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ.
ಹೌದು ಸರ್.
ಬಿಜೆಪಿ ಸರ್ಕಾರ ಇದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್? ಈಗ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಈಗ ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಅನುಕೂಲತೆ ಇತ್ತು ಸರ್.
ಓಕೆ.
ಇವ್ರು ಬಂದ ಈಗ ಬಸ್ ಫ್ರೀ ಅಂತಂದ್ ಹೇಳಿ,
ಹಾ, ಪಂಚ ಗ್ಯಾರಂಟಿ. ಹಾ.
ಈಗ ಅಕ್ಕಿ ಫ್ರೀ ಅಂತ ಹೇಳಿ, ಏನ್ರಿ ಈಗ 2000 ರೂಪಾಯಿ ಹಾಕ್ತಿವಿ ಅಂತ ಹೇಳಿ, ಇವೆಲ್ಲ ಇದನ್ನ ಮಾಡ್ಕೊಂಡು ಯಾವ್ದು ಅಭಿವೃದ್ಧಿ ಇಲ್ರಿ ಇವ್ರ ಕಡೆಯಿಂದ.
Yes sir. ಹ್ಮ್. ಓಕೆ. ಹಾ ಹಾ ಹಾ. ಈ ಗ್ಯಾರಂಟಿ ಕೊಡ್ತಾ ಇದೆ ಎಲ್ಲ, ಯಾವ್ದು ಅಭಿವೃದ್ಧಿ ಇಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಇದರಲ್ಲಿ ಹೋಗ್ತಾ ಇದೆ. ಅಂದ್ರೆ ಪಂಚಾಯತಿ ವ್ಯಾಪ್ತಿಗೆ ಯಾವ್ದು ಡೆವಲಪ್ಮೆಂಟ್ ವಿಷಯದಲ್ಲಿ ಅನುದಾನ ಬರ್ತಾ ಇದೆ?
ನಮ್ ಇಲ್ಲ ಇಲ್ಲ, ಅನುದಾನ ಇಲ್ರಿ.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇರೋದು ಡೆವಲಪ್ಮೆಂಟ್ ವಿಷಯ ಹೇಳ್ತಾ ಇದ್ದೀರಿ ಸರ್. ತಮ್ಮ ವಾರ್ಡ್ನಲ್ಲಿ ಸರ್, ಅಲ್ಲಿ ರಸ್ತೆ ವ್ಯವಸ್ಥೆ ಯಾವ ರೀತಿ ಇದೆ?
ರಸ್ತೆ ಅದಾವ್ರಿ, ಇನ್ನ ಆಗ್ಬೇಕು ಸರ. ತಾವು ಭರವಸೆಗಳನ್ನು ಮೊನ್ನೆ ಇವ್ರು ಶಾಸಕರ ಆಯ್ಕೆ ಆದ್ಮೇಲೆನ ಏನೇನದ ನಿಮ್ಮಲ್ಲಿ ಚರಂಡಿಗಳು ಏನದಾವ, ರೋಡ್ ಯಾವ್ಯಾವ ಅದಾವ, ಅವನ್ನೆಲ್ಲ ಮಾಡಿಕೊಡ್ರಿ ಅಂತಂದ್ರು.
ಹ್ಮ್ ಹ್ಮ್.
ಮಾಡಿಕೊಟ್ಟು ಈಗ 2.5 ವರ್ಷ ಆದ್ರ ನಮ್ ಸನಿಯಕ್ಕ ಇನ್ನುವರೆಗೆ ಬಂದಿಲ್ರಿ.
ಇಲ್ಲಿವರೆಗೆ ಯಾವ್ದು ಬಂದಿಲ್ಲ. ಓಕೆ. ಓನ್ಲಿ ಕಾಟಾಚಾರಕ್ಕಾಗಿ ಸರ್ವೆ ಮಾಡಿರುವಂತದ್ದು.
ಮಾಡಂತ ಹೇಳಿ ಹೋದಾರ ಇದನ್ನೆಲ್ಲ.
ಹಾ ಹಾ.
ಆಮೇಲೆ ನಮ್ಮ ಶಾಸಕರು, ಯಲಬುರ್ಗ ಶಾಸಕರು ಏನದಾರ್ರಿ, ನಮ್ಮ ವಣಗೇರಿ ಪಂಚಾಯತಿ ಅಂದ್ರ ಇವತ್ತಲ್ರಿ ಇದು ಬಿಜೆಪಿ ಊರ ವಣಗೇರಿ ಅನ್ನೋ ಲೆಕ್ಕಕ್ಕೆ ಐತ್ರಿ ಇದು ನಮ್ಮ ತಾಲೂಕಿನೊಳಗ.
ಹ್ಮ್. ಹಾ ಹಾ ಹಾ. ಓಕೆ. ಹ್ಮ್.
ಏನ್ರಿ ಬಿಜೆಪಿ ಪಂಚಾಯತಿ, ಬಿಜೆಪಿ ವಣಗೇರಿ ಹುಟ್ಟೈತ್ರಿ.
ಹಾ ಹಾ ಹಾ. ರೈಟ್. ಈ ರೀತಿಲಿ ಇರುವಂತದ್ದು ವಣಗೇರಿ ಪಂಚಾಯತಿ.
ಹೊಂಟದ್ರಿ.
ಹಾ.
ಮತ್ತ ನಮ್ಮ ಈಶಾನ್ಯರ್ ಇದ್ದಾಗ ಸಾಕಬೇಕಷ್ಟು ನಮ್ಗ ಅನುಕೂಲ ಮಾಡಿದ್ರಿ. ಮೊನ್ನೆ ನಮ್ಮ ಇವ್ರು ಹಾಲಪ್ಪ ಸಾಹೇಬ್ರು ಕೂಡನ ಇವತ್ತ ನೀರಿಗಾಗಿ ಆಗ್ಲಿ, ನಮ್ಮೂರು ಅಷ್ಟು ರೋಡ್ CC ರೋಡ್ಗಳನ್ನಾಗ್ಲಿ ನಿಂತ್ಕೊಂಡು ಎಲ್ಲ ಸಾಕಬೇಕಷ್ಟು ಹೆಲ್ಪ್ ಮಾಡಿದ್ರಿ ಅವ್ರು.
ಹ್ಮ್.
ಇವ್ರು ನಮ್ಗ್ ಓಟ ಬೀಳಗಲ್ಲ, ನಿಮ್ಗ ಕೆಲ್ಸನ ಮಾಡೋದ್ ನನ್ನ ಲೆಕ್ಕದಾಗ ಹೇಳ್ತಾರೆ ಅವ್ರು.
ಹಾ ಹಾ ಹಾ.
ಎಲ್ಲೇ ಒಂದ್ ಹೈಸ್ಕೂಲ್ ಕೊಟ್ಟೆ ಏನ್ರಿ, ಇದನ್ ಬಿಟ್ಟಿನ್ ನಮ್ಮ ಊರಿಗೆ ಮತ್ತೆ ಎಲ್ಲಿ ಎಲ್ಲಿ ಎಲ್ಲಿ
ಹ್ಮ್. ಯಾವ್ದು ಡೆವಲಪ್ಮೆಂಟ್ ಇಲ್ಲ. ಸರಿ ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಡೆವಲಪ್ಮೆಂಟ್ ವಿಷಯದಲ್ಲಿ. ಸರ್, ಈಗ ತಮ್ಮ ವಾರ್ಡ್ನಲ್ಲಿ, ತಮ್ಮ ಊರಲ್ಲಿ, ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್, ಟೋಟಲ್ ಆಗಿ ಸರ್ ನೀರಿನ ವ್ಯವಸ್ಥೆ ಕುಡಿಯಕ್ಕಾಗಿರ್ಬೋದು, ಬಳಸಲಿಕ್ಕಾಗಿರ್ಬೋದು ಸರ್, ಯಾವ ತರ ವ್ಯವಸ್ಥೆ ಇದೆ?
ನೀರು ಚಲೋ ವ್ಯವಸ್ಥೆನೇ ಐತಿ ಅವು.
ಹ್ಮ್.
ಮತ್ತೆ ನೀರು ಬಳಸಕ ಆಗ್ಲಿ ಇದ್ರದ್ದಾಗ್ಲಿ.
ಹ್ಮ್.
ಈಗ ಅದು JJM ಅಂತ ನೋಡ್ರಿ, ಈಗ ಅವ್ರು ಭರವಸೆ ಹೇಳಿ ನಮ್ ಫೀಲ್ಡ್ನ್ಯಾಗ ಫಸ್ಟ್ನ್ಯಾಗ ಚಾಲೂ ಆದ ಕೂಡಲೇ ಬರ್ತೀವಿ ಅಂತಂದ್ರ ಅಲ್ಲಿ ಒಂದ್ಸಲ ನಳ ಹಾಕ್ಯಾರನ, ಕೆಲವೊಂದ್ ನಳನ ಹಾಕಿಲ್ರಿ ಅವ್ರು.
ಹಾ, ಮನೆ ಮನೆ ಇದ್ದಂಗೆ. ಹ್ಮ್. ಹಾ.
ಅವ್ರು ಬರ್ತೀವಿ ಬರ್ತೀವಿ ಅಂತಂದ್ ಇನ್ನ ಇದುವರೆಗಿನ ಅದು ಒಂದ್ ಇದಾದ್ರೆ ಅದು ಒಂದ ಸರ್.
ಹ್ಮ್. JJM ಕೂಡ ಪೆಂಡಿಂಗ್ ಇರುವಂತದ್ದು
ಈಗ
ಸರ್. ಅದನ್ನ ಹೊರತುಪಡಿಸಿ ಮತ್ತೆ JJM ಇಂದ ಏನಾದ್ರು ಜನರಿಗೆ ನೀರಿನ ಅಭಾವ, ನೀರಿನ ತೊಂದರೆ ಆಗ್ತಾ ಇದೆ ಸರ್?
ತೊಂದ್ರೆ ಮಾಡಿ ಬಿಟ್ಟಿಲ್ರಿ. ಬೋರ್ವೆಲ್ ಅದಾವ್ರಿ, ಬೋರ್ವೆಲ್ ಇಂದ ಎಲ್ಲಾ ರೀತಿ ಅನುಕೂಲ ಮಾಡಿ ಇದನ್ನ ಮಾಡಿ. ಅರಿಕೆರೆ ಕೆರೆ ನೀರ್ ಬರ್ತದೆ, ಅದು ಇಲ್ಲಿ ಸಂಪ್ ಐತ್ರಿ ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಇಂದ, ಅದಕ್ಕೆ ಇದನ್ನ ಮಾಡಿ ಎಲ್ಲ ನೀರಿನ ವ್ಯವಸ್ಥೆನ.
ಹಾ. ಹ್ಮ್. ಅದು ಮನೆ ಮನೆ ಗಂಗೆ ಇಲ್ಲದೆ ಇದ್ರು ಕೂಡ ಯಾವುದೇ ರೀತಿ ಜನರಿಗೆ ನೀರಿನ ತೊಂದರೆ ಇಲ್ಲ, ಅಭಾವ ಇಲ್ಲ ಅಂತ ಅದು.
ಸರ್, ಈಗ ಕೊನೆಯದಾಗಿ ಸರ್, ತಾವು ಮತ್ತೆ ಈಗ ಅಕ್ಟೋಬರ್ಗೆ ತಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ಬಂತು ಸರ್. ಈ ಚುನಾವಣೆ ಮತ್ತೆ ತಾವು ಸ್ಪರ್ಧೆ ಮಾಡಬಹುದು?
ಇದು ಹೇಳ ಜನರನ್ನ ಕೇಳನ್ರಿ, ಏನ್ರಿ ಜನರ ಹತ್ರ ಹೋಗ್ತೀವಿ, ಏ ಅವ್ರಾಗ್ಲಿ ಜನರು ನಿಂದ್ರಪ್ಪ ಅಂತಂದ್ರ ನಿಂದ್ರಕ್ ಬರ್ತೈತ್ರಿ.
ಹ್ಮ್ ಹ್ಮ್
ಇಲ್ಲ ಇವತ್ ನೀ ಬಿಡು, ನಾವು ನಿಂದಿರ್ತೀವಿ, ನಾವು
ಹ್ಮ್ ಹ್ಮ್ ನಮಗೊಂದು ಅವಕಾಶ ಕೊಡು, ಮತ್ತೊಬ್ಬರಿಗೆ ಅವಕಾಶ ಕೊಡೋಕೆ ತಯಾರಿದ್ದಾರೆ.
ಹೋಗ್ ಕೊಡ ಅಂತಂದ್ರೆ ಅದಕ್ಕನು ನಾವು
ಈಗ ಜನ ನಾವು ರಿಪೋರ್ಟ್ ನಲ್ಲಿ ನಾವು ಗ್ರೌಂಡ್ ರಿಪೋರ್ಟ್ ಮಾಡ್ತಿರ್ಬೇಕಾದ್ರೆ ತಾವು ಮಾಡಿರುವಂತ ಕೆಲಸ ಕಾರ್ಯ ನೋಡಿ, ಇಲ್ಲ ಸರ್ ಅವರು ಶಿವಮೂರ್ತಿ ಅವರು ಮತ್ತೊಂದ್ಸಲ ನಿಂತಾರೆ, ನಾವು ಮತ್ತೆ ಅವರಿಗೆ ಅವಕಾಶ ಕೊಡುವಂತ ಸರ್ ಅವ್ರನ್ನ ಆರಿಸಿಕೊಡ್ತೀವಿ ಅಂತ ಜನರ ಮಾತು.
ಹಂಗ್ ಬಂದ್ರೆ ಮಾತ್ರ
ತಾವು ನಿಲ್ತೀವಿ
ನಿಲ್ತದ.
ಸರ್. ಕೊನೆಯದಾಗಿ ಸರ್, ತಮ್ಮನ್ನ ಆಯ್ಕೆ ಮಾಡಿ ಕೊಟ್ಟಂತ ಜನರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏ ಅಲ್ರಿ, ಜನರಿಗೇನೆ ಇವತ್ತು ಅವ್ರಿಗೆ ನಾವು ಮನಿತನ ಹೋದಾಗ ಅವ್ರ ಮತ ನಮ್ಗ ಕೇಳಿದಲ್ಲಿ ಮನಿತನ ಹೋಗಿ ಹಾಕಿರ್ತಾರ ಅಂದಾಗ ಅವ್ರದ್ದು ಯಾವ್ದಾದ್ರು ಕೆಲಸಗಳನ್ನ ಮಾಡಿ ಕೊಡ್ಬೇಕನ್ನೋದಂತ ಇರ್ತೇ ಇರ್ತೈತಿ.
ಹ್ಮ್
ಹೌದ್ರಿ.
ಹ್ಮ್
ಈಗ ಹೈಕಮಾಂಡ್ ಎಂಬಿಟ್ರಿ, ಹೈಕಮಾಂಡ್ ಒಳಗ ನಮ್ಗೆ ಸಾಕಬೇಕಷ್ಟು ಇದೆ, ಎಲ್ಲ ಇದೈತಿ.
ಹ್ಮ್
ಇದ ಒಂದ್ ಇಲ್ಲಿ ನಮ್ಮ ಹಾಲಪ್ಪ ಸಾಹೇಬ್ರು ಇದ್ದಾಗ ಇಲ್ಲಿ ಅಡಿಗೆಲ್ಲ ಹಾಕಿದ್ರಿ, ಅವ್ರ ಇನ್ನ MLC ಇದ್ರ ಅವಾಗ.
ಓಕೆ.
ಇದು ನೀರ್ ಎತ್ತರಕ್ಕ ಇದು ಆ ನೀರ್ ಎಲ್ಲಿ ಬರ್ಬೇಕಿದ ಅಂತಂದ ಅಡಿಗಲ್ಲ ಅಲ್ಲಿ ಅಡ್ಡಗಲ್ಲ ಅಂತಂದ್ರ ಅವ್ರು.
ಹ್ಮ್ ಹ್ಮ್
ಮತ್ ಹೊಳ್ಳಿ ಅವ್ರು ನೀರ್ಗಾಗಿ ಹೋರಾಟ ಮಾಡಿ ನೀರ್ ತಂದಾಗ ಅಲ್ಲೆಲ್ಲೇ ಬೋರ್ಡ್ ಹಾಕ್ಯಂಡ್ರು, ನಾನಾ ನೀರ್ ತಗೊಂಬಂದಿನಿ ಹೋಗಿ ಅಂತಂದ್ ಹೇಳಿ.
ಓಕೆ ಓಕೆ ಟೀಕೆ ಮಾಡಿದಂತವ್ರು ಹಾಕೊಂಡ್ರು.
ಏನ್ರಿ ಟೀಕೆ ಮಾಡಿದಂತವ್ರು ಆ ಇದು ಮಾಡಿದ್ರು.
ಓಕೆ.
ಮತ್ತೆ ಮೊನ್ನೆ ಹೊಳ್ಳಿ ಅವು ಇನ್ನ ಇವ್ರು MLA ಇದ್ರ ಒಳಗನ ಚಾಲೂ ಆಗ್ಬೇಕಾಗಿತ್ರಿ ಅವು ಅಲ್ಲೆಲ್ಲೇ ಕೆರೆಗಳನ್ನು ಅವ್ ನಿಂದ್ರಿಸಿ ಮತ್ ಹೊಳ್ಳಿ ತಾನ್ MLA ಆದ್ಮೇಲೆ ತಾನ ತಂದಿನ ಅಂತ ಓಸನ ಚಾಲು ಮಾಡಿಸಿದ ಅವ್ನು.
ಹ್ಮ್ ಹ್ಮ್ ಓಕೆ. ಹ್ಮ್ ಹಿಂಗಾಗಿ ಅದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತದೆ.
ಹಾ.
ಈ ಬಿಜೆಪಿ ಅವರು ಮಾಡಿರುವಂತದ್ದ ನಾವು ಮಾಡಿದೀವಿ ಅಂತ ಅವ್ರು ಹೇಳ್ಕೋತಾರ.
ಅಲ್ಲ, ತಾವ ಅಂದಂತಾರ್ರಿ.
ಹ್ಮ್
ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಇಲ್ಲೇ ಬೇವ್ರೊಳಗ ಕಾರ್ಯಕ್ರಮ ಮಾಡಿ ಅಡಿಗಲ್ ಹಾಕಿದ್ನಿ ಅಂದ್ರೆ ಇದು ಅಡಿಗಲ್ ಅಲ್ಲಿ ಇದು ಅಡ್ಡಗಲ್ ಅಂತಂದಂತವ್ರ ಅವ್ರು.
ಹ್ಮ್ ಓಕೆ ಓಕೆ
ಮತ್ತ ಹೊಳ್ಳಿ ನೀರ್ ಹೆಂಗ್ ಬಂತ್ರಿ ಮತ್ತದ ನಾವ್ ಒಗದಿ ಎತ್ತರದಾಗದೀವಿ ಅಂತ ನೀರ್ ಬರಲ್ಲ ಇದು, ಮತ್ತೆ ಈ ಜನ್ಮ ಅಲ್ಲ ಮುಂದಿನ ಜನ್ಮದಾಗ ಬರೋದಿಲ್ಲ ಅನ್ನಂತ ಮಾತುಗಳನ್ನ ಹೇಳಿದಂತಾರ ಅವ್ರು.
<laughs> ಸರಿ. ಹಾ, ಓಕೆ. ಹ್ಮ್ ಈಗ ಅವರೇ ನಾವ ಮಾಡಿದ್ರೆ ಅವರು ಫೋಟೋ ಹಾಕ್ತಾರಂತ.
ಹಾ ಹಾ ಈಗ ಹೆಂಗ್ರಿ ಅವ್ರು?
ಕಾಂಗ್ರೆಸ್ನವ್ರು.
ಕಾಂಗ್ರೆಸ್ನವ್ರದ ಮಾತ್ ನೋಡ್ರಿ ಅಲ್ರಿ, ಕೇಳ್ರಿ ಅಲ್.
ಅದು ನೋಡಿ ನಾವು ಕೇಳ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ.
ಹಾ.
ಇವು ಕಾಂಗ್ರೆಸ್ ಹಿಂಗೆ ಬಂದಿರೋದು. ಸರ್ ಸರ್ ಈಗ ತಾವು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡದಕ್ಕೆ, ತಾವು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ರಿ, ತಮ್ಮ ರಾಜಕೀಯ ಬಗ್ಗೆ ಹೇಳಿದ್ರಿ, ಮತ್ತೆ ಮುಂಬರುವ ಚುನಾವಣಾ ಬಗ್ಗೆ ತಾವು ಹೇಳಿದ್ರಿ. ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡದಕ್ಕೆ ತಮ್ಮಲ್ಲಿ ಧನ್ಯವಾದಗಳು.
ನಮಸ್ಕಾರ.